ಮೊದಲನೇದಾಗಿ ನಮ್ಮ ಸಂವಿಧಾನದ ಮೂಲ ಆಶಯಗಳಂತೆ ನಮ್ಮ ಸಂವಿಧಾನದ ಆರ್ಟಿಕಲ್ 24ರಲ್ಲಿ 14 ವರ್ಷದೊಳಗಿನ ಮಗುವನ್ನು ಯಾವುದೇ ಕಾರ್ಖಾನೆ, ಗಣಿ ಅಥವಾ ಯಾವುದೇ ಅಪಾಯಕಾರಿ ಕೆಲಸಗಳಲ್ಲಿ ನೇಮಕ ಮಾಡಿಕೊಳ್ಳದಂತೆ ನಿಷೇಧವನ್ನು ಮಾಡಬೇಕು ಅಂತಕ್ಕಂಥ ಅಂಶವನ್ನು ತಿಳಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದೇ ರೀತಿಯಾಗಿ ಆರ್ಟಿಕಲ್ 39 ಇನಲ್ಲಿ ರಾಷ್ಟ್ರವು ತನ್ನ ಕೆಲಸಗಾರರ, ಅಂದರೆ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು ಅಥವಾ ಎಳೆವಯಸ್ಸಿನ ಮಕ್ಕಳಾಗಿರ್ಬೋದು, ಅವರ ಆರೋಗ್ಯ ಮತ್ತು ಶಕ್ತಿಯು ಯಾವುದೇ ರೀತಿಯಾದಂಥ ಶೋಷಣೆ ಆಗದಲೆ ರೀತಿಯಲ್ಲಿ ನೋಡ್ಕೊಳ್ಬೇಕು. ಅವರ ಆರ್ಥಿಕ ದುರ್ಬಲತೆಯ ಕಾರಣಕ್ಕೋಸ್ಕರವಾಗಿ ತಮ್ಮ ವಯಸ್ಸಿಗೆ ಮೀರಿದಂಥ, ಶಕ್ತಿಗೆ ಮೀರಿದಂಥ ಯಾವುದೇ ರೀತಿಯಾದಂಥ ಕೆಲಸಕ್ಕೆ ನೇಮಿಸಬಾರದು ಅಂತಕ್ಕಂಥ ಅಂಶವನ್ನು ಈ ಒಂದು ಅನುಚ್ಛೇದದಲ್ಲಿ ತಿಳಿಸಿಕೊಡಲಾಗಿದೆ. ಸೊ ಅದೇ ರೀತಿಯಾಗಿ ಆರ್ಟಿಕಲ್ 39 ಎಫ್ನಲ್ಲಿ ಮಕ್ಕಳಿಗೆ ಆರೋಗ್ಯಕರ ವಾತಾವರಣವನ್ನು, ಗೌರವ, ಸ್ವಾತಂತ್ರ್ಯ ಅಭಿವೃದ್ಧಿಪಡಿಸಿಕೊಳ್ಳುವ ಅವಕಾಶವನ್ನು, ಅನುಕೂಲತೆಯನ್ನು ಸೃಷ್ಟಿಸಬೇಕು. ಅವರ ನೈತಿಕ, ದೈಹಿಕ ಅಂಶಗಳು ನಾಶವಾಗದ ರೀತಿಯಲ್ಲಿ ಕಾಪಾಡ್ಕೋಬೇಕು ಅಂತಕ್ಕಂಥ ಅಂಶವನ್ನು ಈ ಒಂದು ಅನುಚ್ಛೇದದಲ್ಲಿ ತಿಳಿಸಿಕೊಡಲಾಗಿದೆ. ಅದೇ ರೀತಿಯಾಗಿ ಆರ್ಟಿಕಲ್ 45ರಲ್ಲಿ ಯಾವುದೇ ಒಂದು ಮಗುವಿಗೆ 14 ವರ್ಷ ತುಂಬುವರೆಗೂ ಕೂಡ ಸರ್ಕಾರಗಳು ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು ಅಂತಕ್ಕಂಥ ಅಂಶವನ್ನು ನಮ್ಮ ಸಂವಿಧಾನದಲ್ಲಿ ತಿಳಿಸಿಕೊಡಲಾಗಿದೆ. ಸೊ ಅದೇ ರೀತಿಯಾಗಿ ನಾವು ಮುಂದುವರೆದು ನೋಡೋದಾದರೆ ಮಕ್ಕಳ ಹಕ್ಕುಗಳಿಗಾಗಿ ಅಥವಾ ಬಾಲಕಾರ್ಮಿಕ ನಿಷೇಧಕ್ಕೋಸ್ಕರವಾಗಿ ಏನೆಲ್ಲ ಕಾನೂನುಗಳು, ಕಾಯ್ದೆಗಳು ಇದಾವೆ ಅಂತೇಳಿ ನಾವು ನೋಡೋದಾದರೆ, ಮೊಟ್ಟ ಮೊದಲನೇ ಬಾರಿಗೆ ಕೈಗಾರಿಕೆಗಳ ಕಾನೂನು ಅಥವಾ ಫ್ಯಾಕ್ಟ್ರೀಸ್ ಆ್ಯಕ್ಟು 1948ರಲ್ಲಿ ಬಂದಂಥ ಫ್ಯಾಕ್ಟ್ರೀಸ್ ಆ್ಯಕ್ಟು, 1952ರಲ್ಲಿ ಬಂದಂಥ ಗಣಿ ಕಾಯ್ದೆ, 1976ರಲ್ಲಿ ಬಂದಂಥ ಜೀತ ಕಾರ್ಮಿಕ ಪದ್ಧತಿ ನಿರ್ಮೂಲನೆ ಕಾಯ್ದೆ, ಆಮೇಲೆ ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986ರಲ್ಲಿ. ಈ ಒಂದು ಉದ್ದೇಶದಿಂದ ಬಂದಂಥ ಕಾಯ್ದೆ ಇದು. ಸೊ ಅದರ ಜೊತೆ ಜೊತೆಗೇ ಬಾಲನ್ಯಾಯ, Juvenile Justice Care and Protection Act. So ಅದರ ಜೊತೆಗೆ 2009ರಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆಯನ್ನು, ಇವೆಲ್ಲವೂ ಕೂಡ ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಮತ್ತು ಬಾಲಕಾರ್ಮಿಕ ಒಂದು ಪದ್ಧತಿಯನ್ನು ನಿರ್ಮೂಲನೆ ಮಾಡುವಂತಹ ಸಲುವಾಗಿಯೇ ಈ ಒಂದು ಎಲ್ಲ ಕಾಯ್ದೆಗಳನ್ನ ಜಾರಿಗೆ ತಂದಿರತಕ್ಕಂಥದ್ದು. ಸೊ ಈ ಒಂದು ಕಾಯ್ದೆಯ ಪ್ರಕಾರವಾಗಿ 14 ವರ್ಷ ಮಕ್ಕಳನ್ನು ಯಾವುದೇ ರೀತಿಯಾದಂಥ ದುಡಿಮೆಗೆ ನೇಮಿಸಿಕೊಳ್ತಕ್ಕಂಥದ್ದನ್ನು ಸಂಪೂರ್ಣವಾಗಿ ನಿಷೇಧವನ್ನು ಮಾಡಲಾಗಿದೆ. ಸೊ ಈ ಒಂದು ಕಾಯ್ದೆಗೆ ತಿದ್ದುಪಡಿಯನ್ನು ತಂದು 1986ರ ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಏನಿತ್ತು, ಈ ಒಂದು ಕಾಯ್ದೆಗೆ 2016ರಲ್ಲಿ ಒಂದು ತಿದ್ದುಪಡಿಯನ್ನು ತಂದು, ಸೊ ಈ ಒಂದು ಕಾಯ್ದೆಗೆ ಬಾಲಕಾರ್ಮಿಕರ ಮತ್ತು ಕಿಶೋರಾವಸ್ಥೆಯ ಕಾರ್ಮಿಕರ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಅಂತಕ್ಕಂಥ ಒಂದು ಹೆಸರನ್ನು ಇಟ್ಟಿದ್ದಾರೆ. ಸೊ ಇದರೊಳಗಡೆ 14 ವರ್ಷ ಮೀರಿದಂಥ 14 ವರ್ಷದಿಂದ 18 ವರ್ಷದವರೆಗೂ ಕೂಡ ಈ ಒಂದು ಕಾಯ್ದೆ ವ್ಯಾಪ್ತಿ ಒಳಗಡೆ ತರೋದ್ರ ಮುಖಾಂತರವಾಗಿ ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಸೊ ಈ ಒಂದು ಕಾಯ್ದೆ ಪ್ರಕಾರವಾಗಿ 14 ವರ್ಷ ವಯಸ್ಸಿಗಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ಯಾವುದೇ ರೀತಿಯ ಕೆಲಸಕ್ಕೆ ನೇಮಕ ಮಾಡ್ಕೊಳ್ತಕ್ಕಂಥದ್ದನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಸೊ ಅದೇ ರೀತಿಯಾಗಿ 14 ವರ್ಷ ಮೇಲ್ಪಟ್ಟು 18 ವರ್ಷದ ಒಳಗಿನ ಕಿಶೋರಾವಸ್ಥೆಯಲ್ಲಿರ್ತಕ್ಕಂಥ ಮಕ್ಕಳೇನಿದ್ದಾರೆ ಅವರನ್ನು ಯಾವುದೇ ಅಪಾಯಕಾರಿಯಾದಂಥ ಒಂದು ಕೆಲಸದಲ್ಲಿ, ಅಂದರೆ ಉದಾಹರಣೆಗೆ ಗಣಿ ಕೆಲಸದಲ್ಲಿ, ಪೆಟ್ರೋಕೆಮಿಕಲ್ ಇಂಡಸ್ಟ್ರಿನಲ್ಲಿ, ಆಯಿಲ್ ರಿಫೈನಿಂಗ್ ಇಂಡಸ್ಟ್ರಿನಲ್ಲಿ, fertilisers industry, cement industry, paint pigment, electro plating, chemical industries, synthetic resin, plastic and glass ceramic, so ಇನ್ನು ಮುಂತಾದ ಒಂದು ಉದ್ದಿಮೆಗಳಲ್ಲಿ ಈ ಒಂದು ಕಿಶೋರಾವಸ್ಥೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ನೇಮಕ ಮಾಡೋದನ್ನು ನಿಷೇಧವನ್ನು ಮಾಡಲಾಗಿದೆ. ಈ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದಂಥ ಯಾವುದೇ ಒಬ್ಬ ವ್ಯಕ್ತಿಗೆ, ಮಾಲೀಕರಿಗೆ 6 ತಿಂಗಳಿಂದ 2 ವರ್ಷದವರೆಗೆ ವಿಸ್ತರಿಸಬಹುದಾದಂಥ ಜೈಲು ಶಿಕ್ಷೆಯನ್ನು ವಿಧಿಸಬಹುದು. ಅವರಿಗೆ 20,000, ಕನಿಷ್ಠ 20,000ದಿಂದ ಗರಿಷ್ಠ 50,000ದವರೆಗೂ ಕೂಡ ದಂಡವನ್ನು ವಿಧಿಸಬಹುದಾಗಿದೆ. ಜೊತೆಗೆ ಇವೆರಡನ್ನೂ ಕೂಡ ವಿಧಿಸೋಕ್ಕೆ ಈ ಒಂದು ಕಾಯ್ದೆಯಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಜೊತೆಗೆ ಬಾಲಕಾರ್ಮಿಕರ ಪುನರ್ವಸತಿಗಾಗಿ ಯಾವ ವ್ಯಕ್ತಿ ಈ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿರ್ತಾನೆ ಆ ವ್ಯಕ್ತಿಯು 20,000 ರೂಪಾಯಿಗಳನ್ನು ಜಿಲ್ಲಾಧಿಕಾರಿಗಳ ಒಂದು ಖಾತೆಯಲ್ಲಿ ಇವನು ಠೇವಣಿಯನ್ನು ಇಡಬೇಕಾಗುತ್ತೆ. ಈ ರೀತಿಯಾಗಿ ಬಾಲಕಾರ್ಮಿಕ ಪದ್ಧತಿಯನ್ನು ನಿಷೇಧವನ್ನು ಮಾಡಲಿಕ್ಕೆ ಅಥವಾ ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಸರ್ಕಾರಗಳು ಅನೇಕ ರೀತಿಯಾದಂಥ ಈ ಮೇಲ್ಕಂಡ ಕಾಯ್ದೆಗಳನ್ನು ಜಾರಿಗೊಳಿಸಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು.